ಪಾರ್ಲಿಮೆಂಟ್ ಅಲ್ಲಿ ಇವ್ರು ಮಾತಾಡ್ಬೇಕಾಗಿರೋದು? ಪಾರ್ಲಿಮೆಂಟ್ ಅಲ್ಲಿ ಆರ್ಥಿಕತೆ ಬಗ್ಗೆ ಮಾತಾಡಲ್ಲ, ನಮ್ಮ ದೇಶದ ಬೆನ್ನೆಲುಬು ರೈತರ ಬಗ್ಗೆ ಮಾತಾಡಲ್ಲ, ಅನ್ನದಾತರ ಬಗ್ಗೆ ಮಾತಾಡಲ್ಲ. ಏಳು ವರ್ಷ ಏಳು ಜನ್ಮದ ಪ್ರಾಪ್ತಿ ಆಗುತ್ತಂತೆ ದೇವರ ಭಜನೆ ಮಾಡಿದ್ರೆ. ಅದೇ ಏಳು ಜನ್ಮಕ್ಕಾಗಷ್ಟು ಇವರು ಭಜನೆ ಮಾಡ್ಕೊಂಡು ದೇವ್ರದು ಆ ಅಮಿತ್ ಶಾ ಅವರು ಬೇಗ ಹೋಗ್ಬಿಟ್ರೆ ಇಲ್ಲಿರೋ ಜನ ನೆಮ್ಮದಿಯಾಗಾದ್ರೂ ಇರ್ತಾರೆ. ಅವರು ದೇವ್ರ ಭಜನೆ ಮಾಡೋದಕ್ಕೆ ಪಾರ್ಲಿಮೆಂಟೇ ಬೇಕಾಗಿತ್ತಾ? ಎಲ್ಲರೂ ಇದನ್ನ ಪ್ರಶ್ನೆ ಮಾಡ್ಬೇಕು. ದೇವರು ಭಜನೆ ಮಾಡ್ಕೊಂಡಿದ್ದಿದ್ರೆ ಇವ್ರು ಮೀಸಲಾತಿನಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಅಲ್ಲಿ ಪಾರ್ಲಿಮೆಂಟಿಗೆ ಹೋಗ್ತಾ ಇರ್ಲಿಲ್ಲ. ಯಾವ್ದೋ ಒಂದ್ ದೇವಸ್ಥಾನದಲ್ಲಿ ಇಲ್ಲ ಯಾವ್ದೋ ಒಂದ್ ಗುಜರಿ ಅಂಗಡಿನಲ್ಲಿ ಏನೋ ಒಂದ್ ಕೆಲಸ ಮಾಡ್ಕೊಂಡಿರೋರು. ಈ ದೇವ್ರ ಭಜನೆ ಮಾಡ್ರಿ ಅಂತ ಹೇಳೋದಕ್ಕೆ ಇವರೇ ಬೇಕಾಗಿತ್ತ ಪಾರ್ಲಿಮೆಂಟಿಗೆ ಕಳ್ಸಿರೋದು? ಇದನ್ನೆಲ್ಲ ಕಳ್ಸಿರೋದ್ ನಾವೇ. ಅದಕ್ಕೆ ನಾವೇ ಒಂದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಪಾಠ ಕಲಿಸ್ಬೇಕು. ಎಲ್ಲ ಹೆಣ್ಮಕ್ಳಿಗೂ ಅವ್ರ ಮನೇಲಿ ಈ M L C C T Ravi ಅವ್ರ ಮನೇಲಿ ತಾಯಿ ಇಲ್ವಾ, ಅವ್ರ ಅಕ್ಕ ಇಲ್ವಾ, ಅವ್ರ ಮಗಳಿಲ್ವಾ? ಒಂದು ವೇಶ್ಯೆಗೆ ಹೋಲಿಸ್ತಾರಲ್ಲ, ಸಾಮಾನ್ಯ ಹೆಣ್ಮಗಳು ಎಂ ಎಲ್ ಸಿ ಆಗ್ಬ ಅಯ್ಯೋ ಏನೋ ಒಂದು ಸಚಿವರ ಆಗ್ಬಾರ್ದಾ, ಎಂ ಎಲ್ ಎ ಆಗ್ಬಾರ್ದಾ? ಅವ್ರಿಗೆ ಅಧಿಕಾರನೇ ಬೇಡವಾ? ಇವರೇ ಇವರೇ ಅಂದ್ರೆ ಉಳ್ಳವರೇ ರಾಜಕೀಯದಲ್ಲಿ ಒಂದು ಅಧಿಕಾರ ಪಡ್ಕೊಂಡು ಇದನ್ನೆಲ್ಲ ಹೋಗ್ಲಾಡ್ಸ್ಬೇಕು ಅಂದ್ಬಿಟ್ಟು ನಮ್ಮ ಅಂಬೇಡ್ಕರ್ ಒಂದು ಸಂವಿಧಾನ ಬರ್ದಿದ್ದಾರೆ, ಅದಕ್ಕೆ ಕೈ ಹಾಕ್ತಿದ್ದಾರೆ. ಎಲ್ಲಾರನ್ನು ಮನೋವಾದಿಗಳು ಮಾಡ್ಬೇಕು, ಎಲ್ಲಾರು ಅವರು ಕೈ ಕೆಳಗಡೆ ಇರ್ಬೇಕು ಅಂತ ಮಾಡ್ತಿದ್ದಾರೆ. ಇದನ್ನ ಎಲ್ಲರೂ ಅರ್ಥಕೋಬೇಕು. ನಮ್ಮ ದೇಶದಲ್ಲಿ ನಮ್ಮ ಹನ್ನೆರಡು ಹದಿಮೂರು ವರ್ಷದಿಂದ ಸರ್ಕಾರ ನಡೆಸ್ತಿದ್ದಾರೆ, ನಮಗೋಸ್ಕರ ಅವರು ಏನೂ ಮಾಡ್ಲಿಲ್ಲ, ಉದ್ಯೋಗ ಸೃಷ್ಟಿ ಇಲ್ಲ, ಯಾರ ಖಾತೆಗೂ ಹದಿನೈದು ಲಕ್ಷ ಬಂದಿಲ್ಲ. ಇದನ್ನೆಲ್ಲ ಮನಗೊಂಡು ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ಅಮಿತ್ ಶಾ ಅವರು ಮೋದಿ ಅವರ ಕ್ಯಾಬಿನೆಟ್ ನಿಂದ ವಜಾ ಆಗೋವರೆಗೂ ನಮ್ಮ ಹೋರಾಟನ ನಿಲ್ಲಿಸಬಾರ್ದು. ಇದೇ ಅಮಿತ್ ಶಾ ಯಾವ ಬಾಯಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿದಾರೋ ಅದೇ ಒಂದು ಆ, ಆ ಸಂವಿಧಾನದಲ್ಲಿ ಅಧಿಕಾರ ಪಡ್ಕೊಂಡು ಆ ಬಾಯಲ್ಲಿ ಅವರು ಹೇಳ್ಬಾರ್ದಾಗಿತ್ತು, ಹೇಳಿದ್ದಾರೆ. ಅದನ್ನ ಮರೆಮಾಚೋದಿಕ್ಕೆ ಈ M L C C T Ravi ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಅವಾಚ್ಯ ಶಬ್ದಗಳಲ್ಲಿ ನಿಲ್ಲಿಸ್ತಾರೆ. ಅದನ್ನ ನಾವು ಯಾವತ್ತೂ ಮರಿಬಾರ್ದು. ಅಂಬೇಡ್ಕರ್ನ ಒಂದು ಸಣ್ಣದಾಗಿ ಅಂದ್ರೂ ನಾವು ಯಾರೂ ಸಹಿಸ್ಕೊಳ್ಳಲ್ಲ ಅನ್ನೋದನ್ನ ಅವ್ರಿಗೆ ತೋರಿಸ್ಬೇಕು. ಹಿಂದೆ ನಮ್ಮ ಪೂರ್ವಜರನ್ನ ನಾವು ಕೇಳ್ಬೇಕು, ಹಿಂದೆ ನಿಮ್ಮನ್ನ ಹೇಗ್ ನಡೆಸ್ಕೊಳ್ತಾ ಇದ್ರು, ಮುಂದೆ ಒಂದ್ ಚಿಪ್ಪು ಹಿಂದೆ ಒಂದ್ ಚಿಪ್ಪು ಕಟ್ತಾ ಇದ್ರು, ಯಾಕಂದ್ರೆ ದಲಿತರು ಹುಳು ನೆಲಕ್ ಕೂಡ ಬೀಳ್ಬಾರ್ದು ಅಂತ. ಆ ತರ ನಮ್ಮನ್ನ ನಡ್ಸ್ಕೊಂಡಾಗ ಮತ್ತೆ ನಾವು ಅದೇ ಒಂದು ಇದಕ್ಕೆ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೋಸ್ಕರ ಒಂದು ಸಂವಿಧಾನ ಬರೆದು ಅವ್ರ ಜೀವನನ ಮುಡಿಪಾಗಿಟ್ಟು ನಮಗೋಸ್ಕರ ಮಾಡಿದಂತ ತ್ಯಾಗ ಬಲಿದಾನಗಳೆಲ್ಲ ವ್ಯರ್ಥ ಆಗ್ಬಿಡುತ್ತೆ. ಒಬ್ಬೊಬ್ರು ನಾವು ಅವಾಗ ಶಾಂತಿಯಿಂದ ಹೋರಾಟ ಮಾಡೋಣ, ಇದಕ್ಕೂ ಬಗ್ಲಿಲ್ಲ ಅಂದ್ರೆ ಕ್ರಾಂತಿ ರೂಪಕ್ಕೂ ನಾವು ತಿರುಗೇ ತಿರುಗ್ತೀವಿ ಅಂತ ಅವ್ರಿಗೊಂದು ಸಂದೇಶ ಕೊಡ್ಬೇಕು. ನಾವ್ ಯಾರು ಸಬಲರಲ್ಲ, ನಾವೆಲ್ಲನೂ ಒಂದು ಶಕ್ತಿ, ಅಂಬೇಡ್ಕರ್ ಒಂದು ವ್ಯಕ್ತಿ ಅಲ್ಲ, ಈ ದೇಶದ ಶಕ್ತಿ ಅನ್ನೋದನ್ನ ನಾವು ತೋರಿಸ್ಬೇಕು. ಯುವಕರಿಗೆ ಯುವಕರಿಗೆ ಬೋಂಡ ಮಾರ್ರಿ ಇನ್ನೊಂದ್ ಮಾರ್ರಿ ಅಂತ ಅನ್ನೋದಕ್ಕೆ ಇವರೇ ಬೇಕಾ ಪಾರ್ಲಿಮೆಂಟಿಗೆ ಹೋಗೋದಕ್ಕೆ? ನೀವೆಲ್ಲ ಹೇಳ್ಬೇಕು. ಮಕ್ಕಳಿಗೆ ಒಂದು ಹಂತದಲ್ಲಿ ತಂದೆ ತಾಯಿ ನೋಡ್ಕೊಳ್ತಾರೆ, ಮತ್ತೆ ಇನ್ನೊಂದು ಹಂತದಲ್ಲಿ ಗುರುಗಳು ನೋಡ್ಕೊಳ್ತಾರೆ. ಅವರೆಲ್ಲ ಹೈಯರ್ ಎಜುಕೇಶನ್ ಹೋಗ್ಬೇಕು, ಒಂದು ಪದವಿ ಪಡಿಬೇಕಂತಂದ್ರೆ ಆಗ ನೆನಪಾಗುತ್ತೆ ಸಂವಿಧಾನದ ಅಡಿಯಲ್ಲಿ ಯಾವ್ದೋ ಒಂದು ಪದವಿನ ಪಡೆದಾಗ ಅಂಬೇಡ್ಕರ್ ಒಬ್ಬ ವ್ಯಕ್ತಿ ಅಲ್ಲ, ನಮ್ಮ ದೇಶದ ಶಕ್ತಿ ಅಂತ. ಇದು ಈ ತರ ಎಲ್ಲ ನಾವು ನೋಡಿದಾಗ ಇವ್ರು ಎಲ್ಲೋ ನಮ್ಮನ್ನ ಮನೋವಾದಿಗಳು ಇಲ್ಲ ಮನುಸ್ಮೃತಿಗೆ ಜೀವ ಕೊಡ್ತಾರೆ ಅಂದ್ರೆ ನಾವ್ ಯಾರು ಸುಮ್ನೆ ಇರೋದ್ ಬೇಡ, ಇದಕ್ಕೆ ನಾವು ಹೋರಾಟ ಮಾಡೋಣ, ನಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ನಾ ಈ ಎರಡು ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಟ್ಟ ನಿಮ್ಮೆಲ್ಲರಿಗೂ ನಾನು ಹೊಂದಿಸ್ತಾ ಜೈ ಭೀಮ್ ಅಂತ ಹೇಳ್ತೀನಿ.
ಅಮಿತ್ ಶಾ ದಿಕ್ಕ ಅಕ್ಕ, ಅಮಿತ್ ಶಾ ದಿಕ್ಕಾರ ಹೇಳ್ಬಿಡಕ್ಕ ಹಂಗೇನೆ. ಅಮಿತ್ ಶಾ ದಿಕ್ಕಾರ ಹೇಳಕ್ಕ. ದಿಕ್ಕಾರ ದಿಕ್ಕಾರ ಅಮಿತ್ ಶಾ ದಿಕ್ಕಾರ. ಇರಿ ಹೇಳಿ ಹೇಳಿ ಯಾಕಂದ್ರೆ
ಧಿಕ್ಕಾರ ಧಿಕ್ಕಾರ
ಅಮಿತ್ ಶಾಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ,
ಕೊಟ್ಟಂತೆ ಅಮಿತ್ ಶಾಗೆ
ಧಿಕ್ಕಾರ ಧಿಕ್ಕಾರ.
ಈಗ.